ರಮಣ್ಣ ರಮಣ್ಣ, ಬೇಗ ಬನ್ನಿ, ರಾಜಣ್ಣ ಬಿದ್ರು.
ಅಯ್ಯೋ, ಎಂತಾಯ್ತು ಮಾರೆ?
ಏ, ರಾಜಣ್ಣ ಬಿದ್ರು ಮಾರೆ. ಏ, ಬಾ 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 ಬಾ, ಎಂತಾಯ್ತು ನೋಡು.
ಹೇ ಹೇ, ಎಂತಾಯ್ತು? ಹೇ ಅಣ್ಣ, ಓಯ್ ಅಶೋಕ, ಏ ಅಶೋಕ, ಒಂದು ರಿಕ್ಷಾ ಹತ್ರ ತಗೊಂಬಾರ.
ಈ ಊರಲ್ಲಿ ಒಂದು ಆಂಬುಲೆನ್ಸ್ ಕೂಡ ಇಲ್ಲ.
ಹೇ, ಬರುವಾಗ ಡಾಕ್ಟರ್ನ ಕರ್ಕೊಂಬ ಹೋಗು.
ಶೇ, ನಮ್ಮೂರಲ್ಲಿ ಆಂಬುಲೆನ್ಸ್ ಕೂಡ ಇಲ್ಲ ಮಾರೆ.
ಏ, ಒಂದು ರಿಕ್ಷಾ ಫೋನ್ ಮಾಡು, ರಿಕ್ಷಾ ಫೋನ್ ಮಾಡು.
ಎಂತದ?
ಹಲೋ, ಎಲ್ಲಿದ್ದು ಮಾರೆ? ಒಂಚೂರು ಅರ್ಜೆಂಟ್ ರಾಮಣ್ಣ ಅಂಗಡಿ ಹತ್ರ ಬಾರೆ.
ಅಶೋಕ, ಗಾಳಿ ಬರ್ಲಿ ಮಾರೆ, ಗಾಳಿ ಬರ್ಲಿ.
ಹೇ, ಎಬ್ಸಿ ಎಬ್ಸಿ.
ಸ್ವಲ್ಪ ಗಾಳಿ ಗಾಳಿಗೆ ಕೂರ್ಸಿ ಕೂರ್ಸಿ ಅಣ್ಣ, ಮೆಲ್ಲ ಮೆಲ್ಲ.
ಹೇ ನೋಡಲ್ಲಿ ರಿಕ್ಷಾ ಬಂತ, ಹಿಡ್ಕೊಳ್ಳಿ, ಹೋಗಿ ಬೇಗ ಹೋಗಿ.
ಮೆಲ್ಲ ಮೆಲ್ಲ.
ಇಬ್ರಿಗೆ ಹೋಗ್ಬೋದಲ್ಲ? ಮುಟ್ಟಿದ ಮೇಲೆ ಫೋನ್ ಮಾಡಿ.
ಆಯ್ತಣ್ಣ, ಆಯ್ತು.
ಎಂತಾಯ್ತು ರಮಣ್ಣ? ಯಾರದು?
ಇಲ್ಲೇ ಚಾ ಕುಡಿತಾ ಕೂತಿದ್ರಪ್ಪ ಸಂಜಣ್ಣನ ಜೊತೆ, ಸಡನ್ ಆಗಿ ಬಿದ್ದುಬಿಟ್ರು. heart attack ಎಂತ ಇರಬೇಕು.
ಈಗ ಹುಷಾರಾದ್ರ?
ಹಾಂ, ಹುಷಾರಾದ್ರು, ಹೋದ್ರು. ಇವ ಇದ್ದಿದ್ದಕ್ಕೆ ಬಚಾವಾಯ್ತು ಮಾರ್ರೆ, ಇಲ್ಲೊಂದು ಕಣ್ಣೆದುರು ಜೀವ ಹೋಗ್ತಿತ್ತು ನಮಗೆ, ಎದುರಿ ಲೋಕ ಇಲ್ಲ ಇಲ್ಲಿ.
ಹೌದನಾ?
ಎಂಥದ್ದು ಮಾಡ್ದವ ಅಲ್ಲ, heart attack ಆದ್ರೆ ಆ ಥರ ಎಲ್ಲ ಮಾಡ್ಬೇಕಾ?
ಹೃದಯಾಘಾತ ಅಂತ ಹೇಳೋದೇ ಅದಕ್ಕಲ್ವ ರಮಣ್ಣ. ಹೃದಯಾಘಾತ ನೋಡಿ, ಇದೊಂದು ನಮ್ಮ ಎಲ್ಲರ ತಲೆಯಲ್ಲಿ ಇರಬೇಕು. ಹೃದಯಾಘಾತ ಅನ್ನೋದು ಯಾವಾಗ ಬೇಕಾದ್ರೂ ಆಗ್ಬೋದು, ಯಾರಿಗೆ ಬೇಕಾದ್ರೂ ಆಗ್ಬೋದು, ಎಲ್ಲಿ ಬೇಕಾದ್ರೂ ಆಗ್ಬೋದು. ನಾವು ಮೊದಲು ಮಾಡಬೇಕಾಗಿರೋದು ಆ ವ್ಯಕ್ತಿಯನ್ನು ಮಲಗಿಸಿ ನಿಮಿಷಕ್ಕೆ 100 ಬಾರಿಯಷ್ಟು ಎದೆಯನ್ನು ಅದುಂಬೇಕು.
ಹಾಂ, ಇವ ಒತ್ತಿದ.
ಹಾಗೆ ಮಾಡಿದ್ಯಾ? ಶಬಾಷ್. ಸಾಧ್ಯ ಆದರೆ ಬಾಯಿಂದ ಬಾಯಿಗೆ ಉಸಿರು ಕೊಡಬೇಕು, ಹಾಗೆ ಬದುಕಿಸ್ಬೋದು. ಅಷ್ಟರಲ್ಲಿ ನಾವು ಡಾಕ್ಟ್ರನ್ನು ಕರೆಸಿದ್ರೆ ಖಂಡಿತವಾಗಿ ಬದುಕಿಸ್ಬೋದು. ಹಾಗೆ ಮಾಡಿದ್ದ?
ಹೌದು,
ಇಲ್ಲಿ ಬಾ. ಇವ ಹೀರೋ ಮರ, ಇವ ಜ್ಞಾನದ ಭಂಡಾರ. ಇವನು ಎಲ್ಲ ಗೊತ್ತುಂಟು ರಾಮಣ್ಣ ಇವನಿಗೆ.
ಅದೇ
ನಿಂಗೆ ಇದು ಯಾರು ಹೇಳ್ಕೊಟ್ಟದ?
ಅಪ್ಪ ಹೇಳಿಕೊಟ್ಟ ನೆನಪು ಸರ್.
ಹೌದಾ?
ಹಾಂ.
ನೆನಪಾಗಿದ್ದಾಗ್ಬೋದು ಇವನಿಗೆ.